ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅತ್ಯಂತ ಸ್ಫೂರ್ತಿದಾಯಕ ಹಾಗೆ ರೋಮಾಂಚನಕಾರಿಯಾಗಿರುವಂತಹ ಸ್ಟೋರಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತಿರುವ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಒಮ್ಮೆ ಏನಾಗುತ್ತೆ, 94 ವರ್ಷದ ವೃದ್ಧ ಬಾಡಿಗೆ ಮನೆಯೊಂದಲ್ಲಿ ವಾಸ ಇರ್ತಾರೆ. ಆದರೆ ಒಮ್ಮೆ ಆ ವೃದ್ಧನಿಗೆ ಬಾಡಿಗೆ ಕಟ್ಟೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕುಪಿತಗೊಂಡಂತ ಆ ಮನೆಯ ಮಾಲೀಕ ವೃದ್ಧನನ್ನ ಮನೆಯಿಂದ ಹೊರಗಡೆ ಹಾಕಿ ಬಿಡ್ತಾರೆ. ಆದರೆ ಅದಾದ ಬಳಿಕ ನಡೆದಂಥ ಘಟನೆ ಇದೆಯಲ್ಲ, ಅತ್ಯಂತ ರೋಮಾಂಚನಕಾರಿ. ಆ ಮನೆಯ ಮಾಲೀಕನಿಗೆ ವೃದ್ಧನ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗುತ್ತೆ, ಅಥವಾ ಆ ವೃದ್ಧ ಯಾರು ಅನ್ನೋದು ಗೊತ್ತಾಗತ್ತೆ. ಆ ವೃದ್ಧ ಯಾರು ಅಂತ ಗೊತ್ತಾಗ್ತಿದ್ದ ಹಾಗೆ ಮನೆಯ ಮಾಲೀಕ ಶಾಕ್ ಆಗ್ತಾನೆ. ಅಷ್ಟು ಮಾತ್ರ ಅಲ್ಲ, ವೃದ್ಧನ ಕಾಲಿಗೆ ಬಿದ್ದು ನನ್ನನ್ನು ಕ್ಷಮಿಸಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತಾನೆ. ಮತ್ತೊಂದು ಕಡೆಯಿಂದ ಸ್ವತಃ ಆಗಿನ ಪ್ರಧಾನಮಂತ್ರಿಯೇ ಸಾಲು ಸಾಲು ಕಾರುಗಳಲ್ಲಿ ಒಂದಷ್ಟು ಅಧಿಕಾರಿಗಳನ್ನ ವೃದ್ಧನ ಮನೆಗೆ ಕಳುಹಿಸಿ ಕೊಡ್ತಾರೆ. ಅದನ್ನ ನೋಡಿದಂತ ಅಕ್ಕಪಕ್ಕದ ಮನೆಯವರು ಕೂಡ ಅರಿಕ್ಷಣ ಶಾಕ್ ಆಗಿ ಬಿಡ್ತಾರೆ. ಇವರ ಜೊತೆಗೆ ನಾವೆಲ್ಲರೂ ಕೂಡ ಇಷ್ಟು ದಿನಗಳ ಕಾಲ ವಾಸ ಮಾಡ್ತಿದ್ವಾ ಅಂತ ಅವರೆಲ್ಲರೂ ಕೂಡ ಹೆಮ್ಮೆ ಪಡ್ತಾರೆ. ಹಾಗಾದ್ರೆ ಆ ವೃದ್ಧ ಯಾರು? ಸ್ವತಃ ಪ್ರಧಾನಿಯೇ ಅಧಿಕಾರಿಗಳನ್ನ ಕಾರಿನ ಸಹಿತ ಮನೆಗೆ ಕಳಿಸ್ಕೊಟ್ಟಿದ್ಯಾಕೆ? ಅಧಿಕಾರಿಗಳು ವೃದ್ಧನನ್ನ ಪರಿಪರಿಯಾಗಿ ಬೇಡ್ಕೊಂಡಿದ್ಯಾಕೆ? ನಿಮ್ಗೆಲ್ಲಾದ್ರೂ ವ್ಯವಸ್ಥೆ ಮಾಡ್ತೀವಿ, ದಯವಿಟ್ಟು ನಮ್ಮ ಜೊತೆಗೆ ಬನ್ನಿ ಅಂತ ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ಕಡೆ ನಾನಾಗ್ಲೇ ಹೇಳಿದ ಹಾಗೆ ಆ ವೃದ್ಧನಿಗೆ ಆಗ 94 ವರ್ಷ ವಯಸ್ಸಾಗಿರುತ್ತೆ. ಈ ನವದೆಹಲಿಯ ಡಿಫೆನ್ಸ್ ಕಾಲೋನಿಯಲ್ಲಿ ಚಿಕ್ಕ ಮನೆಯೊಂದರಲ್ಲಿ ಬಾಡಿಗೆಗೆ ವಾಸ ಇರ್ತಾರೆ. ಪ್ರತಿ ತಿಂಗಳು ಸರಿಯಾಗಿ ಬಾಡಿಗೆ ಕೊಡ್ತಿರ್ತಾರೆ. ಆದ್ರೆ ಅದೊಂದು ತಿಂಗಳು ಬಾಡಿಗೆ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಮನೆಯ ಮಾಲೀಕ ಬಂದು ಜೋರಾಗಿ ಗಲಾಟೆ ಮಾಡ್ತಾರೆ. ಆ ಮನೆ ಒಳಗೆ ನುಗ್ಗಿದಂತ ಮಾಲೀಕ ಆ ವೃದ್ಧನ ಬಳಿ ಇದ್ದಂಥ ಹಳೆಯ ಚಾಪೆ, ಹಳೆಯ ಒಂದು ಹಾಸಿಗೆ, ಒಂದು 2-3 ಪಾತ್ರೆ ಇರುತ್ತೆ, ಅದರ ಹೊರತಾಗಿ ಬೇರೆ ಏನು ಕೂಡ ಇರೋದಿಲ್ಲ. ಒಂದು 2-3 ಹಳೆಯ ಬಟ್ಟೆ ಇರುತ್ತೆ. ಅಷ್ಟೆಲ್ಲವನ್ನು ಕೂಡ ರಸ್ತೆಗೆ ಎಸೆದು ಆ ವೃದ್ಧನನ್ನು ಕೂಡ ಬೀದಿಗೆ ತಳ್ಳಿ ಜೋರಾಗಿ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಾಡಿಗೆ ಕಟ್ಟೋದಿಕ್ಕೆ ಸಾಧ್ಯ ಆಗಲ್ಲ ಅಂದ್ರೆ ಯಾಕಿಲ್ಲಿ ವಾಸ ಇರ್ತೀರಿ, ಹಾಗೆ ಹೀಗೆ ಅಂತ ತರಾಟೆಗೆ ತೆಗೆದುಕೊಳ್ತಾರೆ. ವೃದ್ಧನಿಗೆ ಒಂದು ರೀತಿ ಮುಜುಗರ, ಒಂಥರ ಹಿಂಸೆ ಆಗತ್ತೆ. ಮನೆಯ ಮಾಲೀಕನನ್ನ ಪರಿಪರಿಯಾಗಿ ಬೇಡಿಕೊಳ್ತಾರೆ, ದಯವಿಟ್ಟು ಕ್ಷಮಿಸಿ ಬಿಡಿ, ಒಮ್ಮೆ ಹೀಗಾಯ್ತು ಮತ್ತೆ ಯಾವತ್ತೂ ಕೂಡ ಇದು ರಿಪೀಟ್ ಆಗೋದಿಲ್ಲ, ನನಗಿಲ್ಲಿ ವಾಸ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ. ಅಕ್ಕಪಕ್ಕದ ಮನೆಯವರು ಕೂಡ ಬರ್ತಾರೆ. ಆ ಗಲಾಟೆಯನ್ನ ಕೇಳಿ ಆ ಮನೆಯ ಮಾಲೀಕನ ಬಳಿ ಅವರು ಕೂಡ ಬೇಡ್ಕೊಳ್ತಾರೆ, ಅಥವಾ ಮನೆಯ ಮಾಲೀಕರನ್ನ ಕನ್ವಿನ್ಸ್ ಮಾಡ್ತಾರೆ, ದಯವಿಟ್ಟು ಅವರಿಗೆ ಅವಕಾಶ ಮಾಡಿಕೊಡಿ, 94 ವರ್ಷ ವಯಸ್ಸಾಗಿದೆ, ಬೀದಿಗೆ ತಳ್ಳಿದ್ರೆ ಪಾಪ ಎಲ್ಲೂ ಹೋಗಿಬಿಡ್ತಾರೆ ಅಂತ. ಮನೆಯ ಮಾಲೀಕನ ವಾದ ಅಂದ್ರೆ, ಅವರ ವಯಸ್ಸನ್ನ ನೋಡ್ತಾ ಇದ್ರೆ ಅಥವಾ ಅವರಿಗೆ ಅನುಕಂಪ ತೋರಿಸ್ತಾ ಇದ್ರೆ ನಾನು ಜೀವನ ಮಾಡೋದು ಹೇಗೆ ಅಂತ. ಒಟ್ಟಾರೆಯಾಗಿ ಅಲ್ಲಿ ಜೋರ್ ಜೋರಾಗಿ ಗಲಾಟೆ ಆಗುತ್ತೆ. ಕೊನೆಗೂ ಆ ವೃದ್ಧನನ್ನ ಮನೆಯ ಮಾಲೀಕ ಕನ್ವಿನ್ಸ್ ಆಗಿ ಮನೆಯ ಒಳಗಡೆ ಕಳಿಸ್ಕೊಡ್ತಾರೆ. ಬೀದಿಗೆ ಎಸ್ತಿದ್ದಂಥ ವಸ್ತುವನ್ನು ಕೂಡ ಮನೆಯ ಒಳಗಡೆ ಇಡಲಾಗುತ್ತೆ. ಅದರಷ್ಟೊತ್ತಿಗಾಗಲೇ ಅಲ್ಲಿ ಸಾಕಷ್ಟು ಜನ ಸೇರಿ ಬಿಟ್ಟಿದ್ರು. ಜೋರ್ ಜೋರಾಗಿ ಜನ ಗಲಾಟೆ ಮಾಡ್ತಾ ಇದ್ರು, ಅಥವಾ ಜೋರ್ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅಯ್ಯೋ ಪಾಪ ವೃದ್ಧ, ಬೀದಿಗೆ ತಳ್ಳಿಬಿಟ್ರು ಅಂತ. ಅದೇ ಭಾಗದಲ್ಲಿ ಓರ್ವ ಪತ್ರಕರ್ತ ಕೂಡ ವಾಸ ಇರ್ತಾರೆ. ಅವರು ಕೂಡ ಆ ಗುಂಪಿಗೆ ಬಂದು ಸೇರ್ಕೊಳ್ತಾರೆ. ಆ ಪತ್ರಕರ್ತನಿಗೆ ಅನ್ಸುತ್ತೆ, 94 ವರ್ಷದ ವೃದ್ಧನನ್ನ ಬೀದಿಗೆ ತಳ್ಳಿಬಿಟ್ರಲ್ಲ, ಒಂದು ಒಳ್ಳೆ ಸ್ಟೋರಿ ಆಗಿಬಿಡುತ್ತೆ, ಮನೆಯ ಮಾಲೀಕನ ಕ್ರೂರತ್ವವನ್ನ ನಾನು ಬಿಂಬಿಸಿ ಒಂದು ಒಳ್ಳೆ ವರದಿಯನ್ನ ಬರಿಬೇಕು ಅಂತ. ಜೊತೆಗೆ ಆ ವೃದ್ಧನ ಒಂದಷ್ಟು ಫೋಟೋಸ್ ಅನ್ನ ತೆಗೆದುಕೊಂಡು ಹೋಗ್ತಾರೆ. ತೆಗೆದುಕೊಂಡು ಸೀದಾ ತನ್ನ ನ್ಯೂಸ್ ಪೇಪರ್ ಕಚೇರಿಗೆ ಹೋಗಿ ಅಲ್ಲಿ ತನ್ನ ಮೇಲಧಿಕಾರಿಗಳಿರ್ತಾರಲ್ಲ ಅಥವಾ ತನ್ನ ಹೆಡ್ ಯಾರು ಇರ್ತಾರೆ ಅವರಿಗೆ ತೋರಿಸ್ತಾರೆ. ನೋಡಿ ಸರ್, ಹೀಗೀಗಾಗ್ಬಿಟ್ಟಿತ್ತು, ಮನೆಯ ಮಾಲೀಕ 94 ವರ್ಷದ ವೃದ್ಧನನ್ನೇ ಬೀದಿಗೆ ತಳ್ಳಿಬಿಟ್ರು, ಒಂದು ಒಳ್ಳೆ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿಯನ್ನ ಮಾಡಬಹುದು, ಜನ ಅಯ್ಯೋ ಪಾಪ ಅಂತಾರೆ ಅಂತ. ಆಗ ಫೋಟೋಸನ್ನ ನೋಡಿದಂತಹ ಆ ಹೆಡ್ ಇರ್ತಾರಲ್ಲ, ಅಂದ್ರೆ ಈ ಪತ್ರಕರ್ತನ ಮೇಲೊಬ್ರು ಯಾರು ಇರ್ತಾರೆ, ಅವರು ಶಾಕ್ ಆಗಿ ಬಿಡ್ತಾರೆ. ಪತ್ರಕರ್ತನಿಗೆ ಅವ್ರು ಕೇಳ್ತಾರೆ, ಈ ವೃದ್ಧ ಯಾರು ಅಂತ ಗೊತ್ತಾಯ್ತಾ, ಸರಿಯಾಗಿ ದಿಟ್ಟಿಸಿ ನೋಡು ನೀನು ಅಂತ. ಪತ್ರಕರ್ತನಿಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ 94 ವರ್ಷ ವಯಸ್ಸಾದಂಥ ಕಾರಣಕ್ಕಾಗಿ ಅವ್ರನ್ನ ಕಂಡು ಹಿಡಿಯೋದು ಬಹಳ ಕಷ್ಟ ಆಗಿಬಿಡ್ತು. ಕೊನೆಗೆ ಅವ್ರು ಹೇಳ್ತಾರೆ, ಹಳೆಯ ಪೇಪರ್ನ ಒಂದಷ್ಟು ಕಟಿಂಗ್ಸ್ಗಳೆಲ್ಲವೂ ಕೂಡ ತೆಗೆದುಕೊಂಡು ಬಾ, ಇಂತಿಂತಲ್ಲಿದೆ, ಅದನ್ನು ನೋಡಿ ನಿನ್ಗೆ ಯಾರು ಅಂತ ಗೊತ್ತಾಗುತ್ತಾ ನೋಡು ಅಂತ. ಅದನ್ನು ನೋಡಿದಂಥ ಪತ್ರಕರ್ತನಿಗೆ ಅರೆಕ್ಷಣ ಶಾಕ್ ಆಗಿ ಬಿಡುತ್ತೆ, ಯಾರು ಅಂತ ಗೊತ್ತಾಗಿ. ಅವರು ಯಾರೂ ಅಲ್ಲ, ಎರಡೆರಡು ಬಾರಿ ದೇಶದ ಪ್ರಧಾನಿ ಆದಂಥವರು, ದೇಶಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಕೊಡುಗೆಯನ್ನ ಕೊಟ್ಟಿದ್ದಂಥ gulzarilal nanda. ತಕ್ಷಣವೇ ಪತ್ರಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಗತ್ತೆ. ಪತ್ರಕರ್ತ ಏನಂತ ಪ್ಲಾನ್ ಮಾಡ್ಕೊಂಡಿದ್ರು ಅಂದ್ರೆ, ಈ ಮನೆಯ ಮಾಲೀಕನ ಕ್ರೂರತ್ವವನ್ನು ಬಿಂಬಿಸಿ ತಾನೊಂದು ವರದಿಯನ್ನ ಮಾಡಬೇಕು ಅಂತ. ಆದ್ರೆ ವರದಿ ಬೇರೆ ರೀತಿಯಲ್ಲಿ ಪ್ರಕಟ ಆಗತ್ತೆ. ಅದೇನಪ್ಪಾ ಅಂದ್ರೆ, Gulzarilal Nanda, the former prime minister of India, leading a miserable life. Gulzarilal Nanda ದೇಶದ ಮಾಜಿ ಪ್ರಧಾನಮಂತ್ರಿ ಅತ್ಯಂತ ದಯನೀಯ ಸ್ಥಿತಿಯಲ್ಲಿ ಇದ್ದಾರೆ ಅಥವಾ ಅತ್ಯಂತ ಕೆಟ್ಟ ರೀತಿಯಲ್ಲಿ ಬದುಕನ್ನು ಸಾಗಿಸ್ತಿದ್ದಾರೆ ಅಂತ ಮುಖಪುಟದಲ್ಲಿ ದೊಡ್ಡದಾಗಿ ವರದಿ ಪ್ರಕಟ ಆಗತ್ತೆ. ಈ ವರದಿಯನ್ನ ನೋಡ್ತಾ ಇದ್ದ ಹಾಗೆ ದೇಶದಲ್ಲೇ ಸಂಚಲನವೇ ಮೂಡಿಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಆಗ PV Narasimha Rao ಪ್ರಧಾನಮಂತ್ರಿ ಆಗಿರ್ತಾರೆ. ತಕ್ಷಣವೇ ಅವರು ಅಧಿಕಾರಿಗಳ ಸಹಿತ ಒಂದಷ್ಟು ಕಾರುಗಳು ಎಲ್ಲವನ್ನು ಕೂಡ gulzarilal nanda ಮನೆಯ ಬಳಿ ಕಳುಹಿಸಿಕೊಡ್ತಾರೆ. ಅಲ್ಲಿಗೆ ಬಂದಂತ ಅಧಿಕಾರಿಗಳು gulzarilal nanda ಬಳಿ ಪರಿಪರಿಯಾಗಿ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ದಯವಿಟ್ಟು ಕ್ಷಮಿಸಿ ಬಿಡಿ, ನಿಮಗೆ ನಾವು ಸರಿಯಾದ ರೀತಿಯಲ್ಲಿ ಮರ್ಯಾದೆ ಅಥವಾ ಗೌರವವನ್ನು ಕೊಡಬೇಕಾಗಿತ್ತು, ಆದರೆ ನಮ್ಮ ಗಮನಕ್ಕೆ ನಿಮ್ಮ ಈ ದಯನೀಯ ಸ್ಥಿತಿ ಅಥವಾ ಜೀವನದ ಬಗ್ಗೆ ಗೊತ್ತೇ ಆಗಲಿಲ್ಲ, ದಯವಿಟ್ಟು ನಮ್ಮ ಜೊತೆಗೆ ಬನ್ನಿ ಅಂತ ಪರಿಪರಿಯಾಗಿ ಬೇಡಿಕೊಳ್ತಾರೆ. ಮನೆಯ ಮಾಲೀಕನಿಗೆ ಅರೆಕ್ಷಣ ಶಾಕ್. ಯಾಕೆ ಈ ರೀತಿಯಾಗಿ ದೊಡ್ಡ ದೊಡ್ಡ ಕಾರ್ಗಳು ಬಂದಿದ್ದಾವೆ, VIP ಕಾರ್ಗಳು, ಅಧಿಕಾರಿಗಳು ಬಂದಿದ್ದಾರೆ, ಈ ವೃದ್ಧನನ್ನ ಯಾಕೆ ಬೇಡ್ಕೊಳ್ತಿದ್ದಾರೆ ಅಂತ. ಅಕ್ಕಪಕ್ಕ ಮನೆಯವರಿಗೂ ಕೂಡ ಅಷ್ಟೇ ಶಾಕ್ ಆಗಿಬಿಡುತ್ತೆ. ಅವರು ಕೂಡ ಅವಕ್ಕಾಗಿ ನೋಡ್ತಿರ್ತಾರೆ. ಕೊನೆಯದಾಗಿ ಅಲ್ಲಿ ಬಂದಂತ ಅಧಿಕಾರಿಗಳು ಇವ್ರು ಯಾರು ಅನ್ನೋದನ್ನ ಅಕ್ಕಪಕ್ಕದ ಮನೆಯವರಿಗೆ ಹಾಗೆ ಮನೆಯ ಮಾಲೀಕನಿಗೆ ಹೇಳ್ತಾರೆ. ತಕ್ಷಣವೇ ಮನೆಯ ಮಾಲೀಕನು ಕೂಡ ಶಾಕ್ ಆಗಿ gulzarilal nanda ಕಾಲಿಗೆ ಬಿದ್ದು ಪರಿಪರಿಯಾಗಿ ಬೇಡ್ಕೊಳ್ತಾರೆ, ದಯವಿಟ್ಟು ಕ್ಷಮಿಸಿ ಬಿಡಿ, ನೀವು ಮಾಜಿ ಪ್ರಧಾನಮಂತ್ರಿ ಅನ್ನೋದು ಗೊತ್ತಾಗ್ಲಿಲ್ಲ, ನಾನು ನಿಮಗೆ ಗೌರವವನ್ನು ಕೊಡಬೇಕಾಗಿತ್ತು ಅಂತ ಅಕ್ಕಪಕ್ಕ ಮನೆಯವರು ಕೂಡ ಹೆಮ್ಮೆ ಪಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ gulzarilal nanda ಹೇಳ್ತಾರೆ, ನಾನು ಪ್ರಧಾನಿಯಾಗಿರ್ಲಿ ಯಾರೇ ಆಗಿರ್ಲಿ, ಬಾಡಿಗೆಯನ್ನ ಸರಿಯಾದ ರೀತಿಯಲ್ಲಿ ಕಟ್ಟೋದು ನನ್ನ ಕರ್ತವ್ಯ ಆಗಿತ್ತು. ಬಾಡಿಗೆಯನ್ನ ಕಟ್ಟಿಲ್ಲ, ನೀವು ನನ್ನನ್ನು ನಿಂದಿಸಿದ್ರಿ, ಮನೆಯಿಂದ ಹೊರ ಹಾಕುವಂತ ಪ್ರಯತ್ನವನ್ನ ಪಟ್ರಿ, ನಿಮ್ಮ ತಪ್ಪೇನೂ ಕೂಡ ಇಲ್ಲ, ನಿಮ್ಮ ಜೀವನ ನಿಮಗೆ ಸಾಗಬೇಕಲ್ಲ, ನಾನು ನಿಮ್ಮನ್ನು ಯಾವ ಕಾರಣಕ್ಕೂ ದೂಷಿಸೋದಿಕ್ಕೆ ಹೋಗೋದಿಲ್ಲ ಎನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗೆ ಅಧಿಕಾರಿಗಳು ಎಷ್ಟೇ ಕೇಳ್ಕೊಂಡ್ರು ಕೂಡ gulzarilal nanda ಅಧಿಕಾರಿಗಳ ಜೊತೆಗೆ ಹೋಗೋದಿಲ್ಲ. ಅದಾದ ಬಳಿಕ ಅವರು ಸೀದಾ ಗುಜರಾತ್ನಲ್ಲಿ ಇದ್ದಂಥ ತನ್ನ ಮಗಳ ಮನೆಗೆ ಶಿಫ್ಟ್ ಆಗಿ ಬಿಡ್ತಾರೆ. ಅಲ್ಲಿಯವರೆಗೆ ಯಾರಿಗೂ ಕಾಣದಂತೆ, ಯಾರಿಗೂ ಗೊತ್ತಿಲ್ಲದಂತೆ ಅತ್ಯಂತ ಸರಳ ಜೀವನವನ್ನ ಸಾಗಿಸ್ತಾ ಇದ್ರು. ಪೇಪರ್ನಲ್ಲಿ ವರದಿ ಪ್ರಕಟ ಆದ ಬಳಿಕ ಅವರಲ್ಲಿ ಬದುಕನ್ನ ಸಾಗಿಸೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಪ್ರತಿನಿತ್ಯ ಅಧಿಕಾರಿಗಳು, ಪ್ರತಿನಿತ್ಯ ಜನ, ಪತ್ರಕರ್ತರು, ಒಂದಷ್ಟು ರಾಜಕಾರಣಿಗಳು ಇವರೆಲ್ಲರೂ ಕೂಡ ಮನೆಗೆ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನು ಮುಂದೆ ನಾನು ಇಲ್ಲಿದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಕೊನೆಗೆ ಬೇರೆ ಬಾಡಿಗೆ ಮನೆಗೆ ಅವ್ರು ಶಿಫ್ಟ್ ಆಗೋದಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ವಯಸ್ಸಾಗಿತ್ತು, ಬೇರೆ ಬಾಡಿಗೆ ಮನೆಗೆ ಹೋಗಿ ಜೀವನ ಸಾಗಿಸುವಂತ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಎಲ್ಲೇ ಹೋದ್ರೂ ಕೂಡ ಜನ ಹುಡ್ಕೊಂಡು ಬರ್ತಾರೆ ಎನ್ನುವಂಥ ಸ್ಥಿತಿ ಇತ್ತು. ಈ ಕಾರಣಕ್ಕಾಗಿ ಅವರು ಮನೆಯ ಅಂದ್ರೆ ತನ್ನ ಮಗಳ ಮನೆಗೆ ಹೋಗ್ತಾರೆ. ಕೊನೆಯ ದಿನಗಳನ್ನ ಮಗಳ ಮನೆಯಲ್ಲಿ ಕಾಲ ಕಳೀತಾರೆ. ಈಗ gulzarilal nanda ಬಗ್ಗೆ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, gulzarilal nanda ಸಿಯಾಲ್ಕೋಟ್ನಲ್ಲಿ ಹುಟ್ಟಿದಂಥವ್ರು. ಪಂಜಾಬ್ನ ಸಿಯಾಲ್ಕೋಟ್ ಈಗ ಪಾಕಿಸ್ತಾನದಲ್ಲಿದೆ. ಅವರು ಪ್ರೊಫೆಸರ್ ಆಗಿ ಕೆಲಸವನ್ನ ಮಾಡ್ತಿದ್ದಂಥವರು. ಗಾಂಧೀಜಿಯವರ ಸಂಪರ್ಕ ಸಿಕ್ಕ ಬಳಿಕ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಂಥವರು. ಸ್ವಾತಂತ್ರ್ಯ ಸಿಕ್ಕ ಬಳಿಕ 1957ರಲ್ಲಿ ಮೊದಲಿಗೆ ಲೋಕಸಭಾ ಮೆಂಬರ್ ಆಗ್ತಾರೆ, ಸಂಸದರಾಗ್ತಾರೆ. ಅದಾದ ನಂತರ 62ರಲ್ಲಿ, 67ರಲ್ಲಿ, 71ರಲ್ಲಿ ಮತ್ತೆ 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 ಸಂಸದರಾಗಿ ಆಯ್ಕೆಯಾಗಿ ಬರ್ತಾರೆ. ಯೂನಿಯನ್ ಮಿನಿಸ್ಟರ್ ಆಗಿದ್ರು, ಲೇಬರ್ ಮಿನಿಸ್ಟರ್ ಆಗಿದ್ರು, ಹೋಮ್ ಮಿನಿಸ್ಟರ್ ಆಗಿದ್ರು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಸಚಿವ ಸ್ಥಾನವನ್ನು ಕೂಡ ನಿಭಾಯಿಸಿದಂಥವರು. ಪಂಚವಾರ್ಷಿಕ ಯೋಜನೆ ಬಂತಲ್ಲ, ಅದರ ರೂಪುರೇಷೆಯನ್ನು ಸಿದ್ಧಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು gulzarilal nanda. ಒಟ್ಟಾರೆಯಾಗಿ ದೇಶದಲ್ಲಿ 2 ಬಾರಿ ಪ್ರಧಾನಿಯಾಗಿದ್ರು. 1964ರಲ್ಲಿ ಜವಾಹರ್ಲಾಲ್ ನೆಹರು ವಿಧಿವಶರಾದಾಗ ಗೃಹ ಸಚಿವರಾಗಿದ್ದಂಥ gulzarilal nanda ಪ್ರಧಾನಿಯಾಗ್ತಾರೆ. ಆದರೆ ಕೇವಲ 15 ದಿನಗಳು ಮಾತ್ರ. ಅದಾದ ಬಳಿಕ 1966ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಧಿವಶರಾದಾಗ ಮತ್ತೆ ಇವರೇ ಪ್ರಧಾನಮಂತ್ರಿ ಆಗ್ತಾರೆ, 13 ದಿನಗಳು ಮಾತ್ರ. ಅದಾದ ಬಳಿಕವೂ ಕೂಡ ಅವರಿಗೆ ಪ್ರಧಾನಿಯಾಗಿ ಮುಂದುವರಿಯೋದಕ್ಕೆ ಅವಕಾಶ ಇತ್ತು. ಆದರೆ ಅಧಿಕಾರದ ಲಾಲಸೆ, ಅಧಿಕಾರದ ಹುಚ್ಚು, ರಾಜಕೀಯದಲ್ಲಿ ಏನೋ ಸಾಧಿಸಬೇಕು, ಇನ್ನೇನೋ ಮಾಡಬೇಕು ಎನ್ನುವಂಥ ವಿಪರೀತ ಮೋಹ ಅದ್ಯಾವುದು ಕೂಡ gulzarilal nanda ಅವರಿಗೆ ಇರಲಿಲ್ಲ. ಹೀಗಾಗಿ ಪ್ರಧಾನಿ ಸ್ಥಾನಕ್ಕೋಸ್ಕರ ಲಾಬಿ ಮಾಡಲಿಲ್ಲ, ಪ್ರಧಾನಿ ಸ್ಥಾನಕ್ಕೋಸ್ಕರ ಪಟ್ಟು ಹಿಡಿದು ಕುಳಿತುಕೊಳ್ಳಿಲ್ಲ. ಈ ಕಾರಣಕ್ಕಾಗಿ ಒಮ್ಮೆ 15 ದಿನ, ಒಮ್ಮೆ 13 ದಿನ ಇಷ್ಟು ಮಾತ್ರ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಅವರಿಗೆ ಅವಕಾಶ ಸಿಕ್ತು. ಅದು ದೇಶದ ಅತ್ಯಂತ ಬ್ಯಾಡ್ ಫೇಸ್ ಟೈಮ್. ಅಂದ್ರೆ ನೆಹರು ತೀರ್ಕೊಂಡಾಗ ಚೀನಾ ಜೊತೆಗಿನ ಯುದ್ಧ, ಅದಾದ ಬಳಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ತೀರ್ಕೊಂಡ ಸಂದರ್ಭದಲ್ಲಿ ಪಾಕಿಸ್ತಾನ ಜೊತೆಗಿನ ಯುದ್ಧ, ಅಂದ್ರೆ ಅಂಥದ್ದೊಂದು ಪರಿಸ್ಥಿತಿ ಇತ್ತು. ಅದೆಲ್ಲವನ್ನು ಕೂಡ ಯಶಸ್ವಿಯಾಗಿ ನಿಭಾಯಿಸಿದಂಥವರು gulzarilal nanda. ಅದಾದ ಬಳಿಕ ಅವರು ಬೇರೆ ಬೇರೆಯವರ ಪ್ರಧಾನಿಯಾಗಿದ್ದಾಗ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಕೊನೆಗೆ ಈಗಿನ ರಾಜಕೀಯ ನನಗಲ್ಲ ಅಂತ ಹೇಳಿ ಅವ್ರು ದೂರ ಆಗಿಬಿಟ್ರು. ಆಗಿನ ಭ್ರಷ್ಟಾಚಾರ, ಆಗಿನ ಒಂದಷ್ಟು ಲಂಚಬಾಕತನ, ದೇಶದ ಅವ್ಯವಸ್ಥೆ ಇದೆಲ್ಲವನ್ನೂ ಕೂಡ ನೋಡಿ ಬೆಸತ್ತು ನಾನು ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಹೇಳಿ ಅದಾದ ಬಳಿಕ ಎಲ್ಲಿ ಹೋದ್ರು ಏನು ಮಾಡ್ತಿದ್ದಾರಂತೆ ಯಾರ ಗಮನಕ್ಕೂ ಬರದಂತೆ ಅತ್ಯಂತ ಸರಳ ಜೀವನವನ್ನು ಸಾಗಿಸ್ತಾ ಇದ್ದಂಥವ್ರು. ಎಷ್ಟು ಸರಳ ಜೀವಿ ಲಾಲ್ ಬಹದ್ದೂರ್ gulzarilal nanda ಅಂದರೆ ಅವ್ರು ಯಾವತ್ತೂ ಕೂಡ ಈ ಲಂಚಕ್ಕೆ ಕೈ ಒಡ್ಡದಂಥವ್ರು, ಭ್ರಷ್ಟಾಚಾರದಲ್ಲಿ ಭಾಗಿಯಾದಂಥವ್ರು ಅಲ್ಲವೇ ಅಲ್ಲ. ಸರ್ಕಾರಿ ವಾಹನವನ್ನ ವೈಯಕ್ತಿಕವಾಗಿ ಬಳಸ್ತಾ ಇರಲಿಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಅಂದ್ರೆ, ಅವ್ರ ಮೊಮ್ಮಗ ಒಮ್ಮೆ ಈ ಸರ್ಕಾರದಿಂದ ಕೊಟ್ಟಿರುವಂಥ ಪೇಪರ್ ಇರುತ್ತಲ್ಲ, ಅದರಲ್ಲಿ ಗೀಚ್ತಾ ಇದ್ರಂತೆ. ಅದನ್ನ ನೋಡಿ gulzarilal nanda ಅವರಿಗೆ ವಿಪರೀತ ಸಿಟ್ಟು ಬಂದ್ಬಿಡುತ್ತೆ. ಮೊಮ್ಮಗನಿಗೆ ಬೈದು ಆ ಪ್ಲೇಸ್ನಲ್ಲಿ, ಅಂದ್ರೆ ಆ ಸರ್ಕಾರ ಕೊಟ್ಟಂತ ಪೇಪರ್ನ ಜಾಗದಲ್ಲಿ ತಾವೇ ಅಂಗಡಿಯಿಂದ ತಂದು ಒಂದು ಪೇಪರನ್ನ ಇಡ್ತಾರಂತೆ. ಅಂದ್ರೆ ಒಂದು ಪೇಪರನ್ನು ಕೂಡ ನಾನು ವೈಯಕ್ತಿಕವಾಗಿ ಬಳಸೋದಿಲ್ಲ ಅನ್ನುವಷ್ಟರ ಮಟ್ಟಿಗಿನ ಸಿದ್ಧಾಂತವನ್ನ ಪಾಲನೆ ಮಾಡ್ತಾ ಇದ್ದಂಥವರು. ಈ ರೀತಿಯಾಗಿ ಅತ್ಯಂತ ಸರಳವಾಗಿ ಬದುಕನ್ನ ಸಾಗಿಸ್ತಿದ್ದಂಥವ್ರು gulzarilal nanda. 2 ಬಾರಿ ದೇಶದ ಪ್ರಧಾನಿಯಾಗಿದ್ರು, 4-5 ಬಾರಿ ಸಂಸದರಾಗಿದ್ರು, ಕೇಂದ್ರ ಸಚಿವರಾಗಿದ್ರು ಕೂಡ ಸ್ವಂತ ಮನೆ ಇರಲಿಲ್ಲ, ಸ್ವಂತ ವಾಹನ ಇರಲಿಲ್ಲ, ಸ್ವಂತಕ್ಕೆ ಅಂತ ಜಮೀನು ಖರೀದಿ ಮಾಡಿರಲಿಲ್ಲ, ಅಂಥದ್ದೇನೇನು ಕೂಡ gulzarilal nanda ಅವರ ಬಳಿ ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಎಂತಹ ಪ್ರಿನ್ಸಿಪಲ್ ಅಂದ್ರೆ, ಇಬ್ಬರು ಗಂಡು ಮಕ್ಕಳು ಓರ್ವ ಹೆಣ್ಣು ಮಗಳಿರ್ತಾರೆ. ಅದರ ಕೊನೆಯ ದಿನಗಳಲ್ಲಿ ಯಾರ ಜೊತೆಗೂ ಕೂಡ ನಾನು ಇರೋದಿಲ್ಲ, ನನ್ನ ಬದುಕನ್ನ ನಾನು ನೋಡ್ಕೊಳ್ತೀನಿ ಅಂತ ಬಾಡಿಗೆ ಮನೆಯಲ್ಲಿ ಹೋಗಿ ವಾಸ ಇರ್ತಾರೆ. ಬಾಡಿಗೆ ಕಟ್ಟಕ್ಕೆ ದುಡ್ಡೆಲ್ಲಿ ಅಂದ್ರೆ ಅವ್ರಿಗೆ ಸರ್ಕಾರದಿಂದ ಪಿಂಚಣಿ ಬರ್ತಾ ಇತ್ತು 500 ರೂಪಾಯಿ. ಅದರಲ್ಲಿ ಬಾಡಿಗೆ ಕಟ್ಟಿ ತಿಂಗಳು ಪೂರ್ತಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಆಗ 500 ರೂಪಾಯಿ ಅಂದ್ರೆ ಅದು ಒಂದು ಹಂತಕ್ಕೆ ದೊಡ್ಡ ಮೊತ್ತವೇ ಆಗಿತ್ತು. ಅದರಲ್ಲಿ ಅವರು ಜೀವನವನ್ನ ಸಾಗಿಸ್ತಾ ಇದ್ರು. ಅದರ ಹೊರತಾಗಿ ಬೇರೆ ಯಾರ ಮೇಲೂ ಕೂಡ ಅವರು ಡಿಪೆಂಡ್ ಆಗಿರಲಿಲ್ಲ. ಕೊನೆಯ ದಿನಗಳಲ್ಲಿ ಅವರು ವಿಧಿವಶರಾದ ಸಂದರ್ಭದಲ್ಲಿ ಅವ್ರ ಬಳಿ ಇದ್ದಿದ್ದು ಒಂದು ಹಳೆಯ ಹಾಸಿಗೆ, ಒಂದು ಚಾಪೆ, 2-3 ಡ್ರೆಸ್ಸು, ಇಷ್ಟು ಬಿಟ್ಟರೆ ಅವರದ್ದು ಅಂತ ಏನೇನೂ ಕೂಡ ಇರಲಿಲ್ಲ. ಅತ್ಯಂತ ಸರಳವಾದಂಥ ಬದುಕನ್ನ ಸಾಗಿಸಿದಂಥವರು. 1997ರಲ್ಲಿ ಅವರಿಗೆ ಭಾರತ ರತ್ನವನ್ನು ಕೂಡ ನೀಡಲಾಯಿತು, ದೇಶದ ಅತ್ಯುನ್ನತವಾದಂಥ ಗೌರವ. 99ನೇ ವಯಸ್ಸಿಗೆ ಅವರು ವಿಧಿವಶರಾಗ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಕೊನೆಯ ದಿನಗಳಲ್ಲಿ ಮಗಳ ಮನೆಯಲ್ಲಿ ವಾಸ ಇದ್ದಂಥವರು gulzarilal nanda. ಈಗಿನ ರಾಜಕಾರಣಿಗಳಿಗೆ ನಾವು ಹೋಲಿಕೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅತ್ಯಂತ ಶ್ರೇಷ್ಠವಾದಂಥ ವ್ಯಕ್ತಿತ್ವ ಅಂದರೆ ಅದು gulzarilal nanda ಅವರದ್ದು. ಅವರಿಗೊಂದು ಹ್ಯಾಟ್ಸ್ ಆಫ್ ಅನ್ನು ಹೇಳೋಣ. ಗ್ರಾಮ ಪಂಚಾಯತಿ ಸದಸ್ಯರಾದಂಥವರೇ ಕೋಟಿ ಕೋಟಿ ಹಣ ಮಾಡುವಂತಹ ಕಾಲದಲ್ಲಿ gulzarilal nanda ಅಷ್ಟೆಲ್ಲ ಅಧಿಕಾರದಲ್ಲಿ ಇದ್ರೂ ಕೂಡ ಸ್ವಂತ ಮನೆ ಇರಲಿಲ್ಲ, ಜಮೀನು ಇರಲಿಲ್ಲ, ಸ್ವಂತಕ್ಕೆ ಅಂತ ಏನೇನು ಮಾಡ್ಕೊಂಡಿರಲಿಲ್ಲ. ಬಂಧುಗಳು, ನಿಮಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.